ಸಂಬಂಧಿಕರು ಸಂಬಂಧಿಕರು ಅಂತ ಹೇಳ್ತಾನೆ ಇದಾರೆ. ನಾನಂತೂ ಒಂದಿನಕ್ಕೂ ನೋಡು ಇಲ್ಲ. ಈಗ ಅವರೆಲ್ಲ ಮದ್ವೆ ಮನೆಗ್ ಬರ್ತಾರಲ್ಲ, ನಾನಂತೂ ಅವ್ರನ್ನ ನೋಡಿ ಬಾಯಿ ತುಂಬಾ ಮಾತಾಡ್ಸಕ್ಕೆ ತುದಿಗಾಲಲ್ಲಿ ನಿಂತ್ ಕಾಯ್ತಾ ಇದ್ದೀನಿ.
ಅಂದ್ರೆ ಏನು ನಿನ್ ಮಾತಿನ ಅರ್ಥ? ಅವ್ರಿಗೆ ಯಾರು ನೆಂಟ್ರಿಷ್ಟ್ರೇ ಇಲ್ಲ ಅಂತ ಹೇಳ್ತಿದ್ಯಾ?
ಆ, ಒಂಥರ ಹಾಗೆ ಅನ್ಕೊಳ್ಳಿ ಅತ್ತೆ.
ಮೀನಾ, ಯಾಕಮ್ಮ ಬೀಗ್ರ ಮೇಲೆ ನಿಂಗೆ ಅಷ್ಟೊಂದು ಅಸಮಾಧಾನ?
ಸೊ ಇಲ್ಲಿ ಮೀನಾ ಮಾತಾಡ್ತಿರೋ ಸಂಬಂಧಿಕರು ಯಾರು ಅಂದರೆ ಮಾಧವ ಮದುವೆ ಆಗ್ತಿರೋ ಪ್ರಿಯಾ ಕಡೆ ಸಂಬಂಧಿಕರು. ಸೊ ಮೀನಾ ಯಾಕೆ ಅವ್ರ ಸಂಬಂಧಿಕರ ಬಗ್ಗೆ ಮಾತಾಡ್ತಿದ್ದಾಳೆ ಅಂದರೆ, ಪ್ರಿಯಾಳ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ನಮಗೆ ತುಂಬ ಜನ ಸಂಬಂಧಿಕರಿದ್ದಾರೆ, ಅವರು ಬೇರೆ ಬೇರೆ ಊರಲ್ಲೆಲ್ಲ ಇದ್ದಾರೆ, ಅವ್ರು ಇಲ್ಲಿ ಬಂದರೆ ಅವರಿಗೆ ಜಾಗ ಸಾಲಲ್ಲ, ಅವ್ರಿಗೆ ಉಳ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂತ ತುಂಬಾ ಹೇಳ್ತಾ ಇರ್ತಾರೆ. ಆದರೆ ಮೀನಾಳಿಗೆ ಅವ್ರ ಮೇಲೆ ಒಂಚೂರು ಕೂಡ ನಂಬಿಕೆ ಇರೋದಿಲ್ಲ. ಸೊ ಆ ಕಾರಣಕ್ಕೇ ಅವ್ರ ಮೇಲೆ ತುಂಬಾ ಡೌಟ್ ಇರುತ್ತೆ. ಅದೇ ಒಂದು ವಿಚಾರನ ಇಟ್ಕೊಂಡು ಈಗ ಮದುವೆ ಟೈಮಲ್ಲಿ ಮೀನಾ ನಂದ ಹಾಗೂ ಗಿರಿಜಾ ಎದುರಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ಮಾವ, ಇದುವರೆಗೂ ನಾವು ಅವ್ರ ಸಂಬಂಧಿಕರನ್ನ ನೋಡೇ ಇಲ್ಲ, ಸೊ ನನಗೆ ಅವರಿಗೆ ಸಂಬಂಧಿಕರು ಇದ್ದಾರೆ ಅನ್ನೋದೇ ಡೌಟ್ ಇದೆ ಅನ್ನೋ ಥರ ಮಾತಾಡ್ತಾ ಇರ್ತಾಳೆ ಮೀನಾ. ಸೊ ಆ ಟೈಮಲ್ಲಿ ಗಿರಿಜಾ ಕೇಳ್ತಾಳೆ, ಅಲ್ವೇ ಮೀನಾ, ನೀನು ಹೇಳ್ತಿರೋದನ್ನ ನೋಡ್ತಾ ಇದ್ದರೆ ಅವರಿಗೆ ಸಂಬಂಧಿಕರು ಇರೋದೇ ಡೌಟ್ ಅನ್ನೋ ರೀತಿ ಮಾತಾಡ್ತಿದೆಯಲ್ಲ ಅಂತ ಗಿರಿಜಾ ಮೀನಾನನ್ನು ಕೇಳ್ತಾಳೆ. ಅದಕ್ಕೆ ಮೀನಾ ಪ್ರತ್ಯುತ್ತರವಾಗಿ ಹೇಳ್ತಾಳೆ, ಡೌಟು ಅಲ್ಲ ಅತ್ತೆ, ಅದು ನಿಜ ಅಂತ ಅನ್ನಿಸ್ತಿದೆ ನನಗೆ, ಅವ್ರಿಗೆ ಮುಂಚೆಯಿಂದನೂ ಅವ್ರ ಮೇಲೆ ನನಗೆ ತುಂಬಾ ಅನುಮಾನ ಇದೆ. ಸೊ ಇದುವರೆಗೂ ಅವ್ರ ಸಂಬಂಧಿಕರನ್ನ ನಾನು ನೋಡೇ ಇಲ್ಲ, ಮಾತಾಡ್ಸೇ ಇಲ್ಲ, ಆದರೆ ಒಂದು ಸಲ ನಾನು ನೋಡಿ ಮಾತಾಡ್ಸಿದ್ರೆ ನನಗೂ ನಂಬಿಕೆ ಬರುತ್ತೆ ಅಂತ ಮೀನಾ ಹೇಳ್ತಾಳೆ. ಅದೇ ಟೈಮಲ್ಲಿ ನಂದ ಹೇಳ್ತಾನೆ, ಸೊ ನೋಡುವಂಥ ತಗೊಳಮ್ಮ, ಇನ್ನೇನು ಮದುವೆ ಹತ್ರದಲ್ಲಿದೆಯಲ್ಲ, ಆಗ ಅವ್ರ ಸಂಬಂಧಿಕರೆಲ್ಲರೂ ಬರ್ತಾರೆ, ಅವ್ರನ್ನ ನೋಡಿ ಮಾತಾಡ್ಸುವಂತೆ ಅಂತ ನಂದ ಹೇಳ್ತಾನೆ. ಆಗ ಮತ್ತೆ ಮೀನಾ ಪ್ರತ್ಯುತ್ತರವಾಗಿ, ಹ್ಞೂ ಮಾವ, ನಾನು ಅವ್ರನ್ನ ನೋಡಿ ಮಾತಾಡ್ಸಿದ ಮೇಲೆ ನನಗೆ ನಂಬಿಕೆ ಬರುತ್ತೆ, ಅದು ನಿಮ್ಮ ಬೀಗರ ಮೇಲೆ ಅನ್ನೋ ಟೈಮಲ್ಲಿ ಇಲ್ಲ ನಮ್ಮ ಬೀಗರ ಮೇಲೆ ಅಂತ ಹಾಗೆ ಹೇಳಿ ಆ ಮಾತನ್ನ ಅಲ್ಲಿಗೆ ಮುಗಿಸ್ತಾಳೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಒಂದು ಸನ್ನಿವೇಶ ನಡೆಯುತ್ತೆ. ಸೊ ಯಾರು ಮಿಸ್ ಮಾಡದೆ ಇವತ್ತಿನ ಸಂಚಿಕೆನ ನೋಡಿ. ಸೊ ಇದೇ ಥರದ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಬೇಗ ಇನ್ನಷ್ಟು ಇದೇ ಥರ ಒಂದು ಅಪ್ಡೇಟ್ಸ್ಗಳನ್ನ ನಾನು ನಿಮಗೆ ಕೊಡ್ತಾ ಇರ್ತೀನಿ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.